ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಜಿಎನ್ ಪ್ರಕಾಶ್ಗೂ lokayukta ಶಾಕ್ ನೀಡಿದೆ. ಪ್ರಕಾಶ್ಗೆ ಸೇರಿದ ಮೂರು ಕಡೆ ದಾಳಿ ನಡೆದಿದ್ದು ಕೋಟಿ ಕೋಟಿ ಅಕ್ರಮ ಆಸ್ತಿ ಇರೋದು ಪತ್ತೆಯಾಗಿದೆ. ದಾಳಿ ವೇಳೆ ಜಿಎನ್ ಪ್ರಕಾಶ್ಗೆ ಸೇರಿದ ಯಾವೆಲ್ಲ ವಸ್ತುಗಳು ಪತ್ತೆಯಾಗಿವೆ ಅಂತ ನೋಡೋದಾದ್ರೆ, ಜಿಎನ್ ಪ್ರಕಾಶ್ ಉಪನಿರ್ದೇಶಕರು, ತೋಟಗಾರಿಕೆ ಇಲಾಖೆ, ಅಕ್ರಮ ಆಸ್ತಿ ಮೌಲ್ಯ ಎರಡು ಪಾಯಿಂಟ್ ಏಳು ಕೋಟಿ ರೂಪಾಯಿ. ಮೂರು ಕಡೆ lokayukta ದಾಳಿ ನಡೆದಿದೆ, ಶೋಧ ನಡೆದಿದೆ. ಎರಡು ಮನೆಗಳು, ಎರಡು ಪಾಯಿಂಟ್ ಎಂಟು ಎಕರೆ ಕೃಷಿ ಭೂಮಿ ಇರೋದು ಪತ್ತೆಯಾಗಿದೆ. ಹನ್ನೆರಡು ಪಾಯಿಂಟ್ ಎಂಟು ಐದು ಲಕ್ಷ ರೂಪಾಯಿ ನಗದು, ಮೂವತ್ತೆಂಟು ಪಾಯಿಂಟ್ ಮೂರು ಎರಡು ಲಕ್ಷ ರೂಪಾಯಿ ಬೆಲೆಯ ಚಿನ್ನಾಭರಣ ಸಿಕ್ಕಿರುವುದು, ಐದು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಮೌಲ್ಯದ ವಾಹನಗಳು ಕೂಡ ಪತ್ತೆಯಾಗಿದ್ದಾವೆ. ಒಟ್ಟಾರೆಯಾಗಿ ಎರಡು ಪಾಯಿಂಟ್ ಏಳು ಕೋಟಿ ಅಕ್ರಮ ಸಂಪತ್ತು ಪತ್ತೆಯಾಗಿದೆ ಜಿಎನ್ ಪ್ರಕಾಶ್ ಅವರ ಸಂಬಂಧಪಟ್ಟಂತ ಮನೆಗಳಲ್ಲಿ ಮತ್ತು ಕಚೇರಿಗಳಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.